ನಾವಿದ್ದೀವಿ ದಾವಣಗೆರೆಯಲ್ಲಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ರೀಚ್ ಆಗ್ತಾ ಇದ್ದೀವಿ. ನಮ್ಮೂರಿಂದ ಎರಡು ಎರಡು ಬಸ್ನಲ್ಲಿ ನಾವು ಜನ ಇಲ್ಲಿ ಬಂದಿದ್ದೀವಿ. ಸೊ ತುಂಬಾನೇ ಜಾಮ್ ಆಗಿದೆ, ನೀವು ನೋಡ್ಬೋದು, ಹಿಂದೆ ಎಡದ ಕಡೆ ನೋಡ್ಬೋದು. So right side V V I ಪಿಗಳಿಗೆಲ್ಲ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಲೆಫ್ಟ್ ಸೈಡು ಎಲ್ಲ ಅಭಿಮಾನಿಗಳು ಎಲ್ಲರೂ ನೋಡಿ ಎಷ್ಟು ಜಾಮ್ ಆಗಿದೆ ಅಂದ್ರೆ ಕಿಲೋಮೀಟರ್ ಗಟ್ಟಲೆ ಕಿಲೋಮೀಟರ್ ಗಟ್ಟಲೆ ಇಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಸೊ ಇವರೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಜೊತೆನೇ ನಡ್ಕೊಂಡ್ ಬರ್ತಿದ್ದಾರೆ. ಅಲ್ಲಿಂದನು ಎಲ್ಲ ಭಾರಿ ಹುಮ್ಮಸ್ಸಿಂದ ಬರ್ತಿದ್ದಾರೆ. ಮಳೆ ಗಾಳಿ ಚಳಿ ಏನು ಲೆಕ್ಕಿಸದೆ ಸಿದ್ದರಾಮಯ್ಯರ್ ಬರ್ತಾರೆ ಕಣ್ ತುಂಬಿಸ್ಕೋಬೇಕಂತ ಲಕ್ಷಾಂತರ ಲಕ್ಷಾಂತರ ಜನ ಬರ್ತಾ ಇದ್ದಾರೆ.
ಅಲ್ಲೋಡಿ ಅಲ್ಲೋಡಿ ಫ್ಲಾಗ್, ಅಲ್ಲೋಡಿ ಫ್ಲಾಗ್,
ಇದೇ ಪ್ರಥಮ ಪ್ರಥಮ ಬಾರಿಗೆ ಇತಿಹಾಸದಲ್ಲಿ ನಮ್ಮ ದೇಶದಲ್ಲಿ ಇರ್ಬೋದು ಇಷ್ಟೊಂದು ಹತ್ತು ಲಕ್ಷದಷ್ಟು ಜನ ಸೇರಿ ಒಬ್ರು ಬರ್ತ್ಡೇ ಆಚರಿಸ್ತಿರೋದು.
ಫ್ಲಾಗ್ ಇತಿಹಾಸದಲ್ಲಿ ಪ್ರಥಮ.
ಎಷ್ಟು craze ಇದೆ ಅಂದ್ರೆ ಜಾತಿ ಧರ್ಮ ಪಕ್ಷ ಎಲ್ಲ ಮರೆತು ಸಿದ್ದರಾಮಯ್ಯವ್ರನ್ನ ಬರ್ತ್ಡೇ ಆಚರಿಸ್ಲಿಕ್ಕೆ ಬರ್ತಾ ಇದ್ದಾರೆ.
ಸಿದ್ದರಾಮಯ್ಯ ಅವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ.